ಆ್ಯಕ್ಚುಲಿ ಈ ಒಂದು ಸಿನಿಮಾ chowkidar ಸಿನಿಮಾ ನನಗೆ ನಮ್ಮ ಚಂದ್ರಶೇಖರ್ ಮಂಡಯಪ್ಪ ಅವರು ಹೇಳಿದಾಗೆ 5 ವರ್ಷದಿಂದ ನಮಗೆ ಭಾಳ ಚಿರಪರಿಚಿತ. ಯಾವುದು ಅವರು ಈ ಅವ್ರ ಮುಂಚಿನ ಸಿನಿಮಾ ಯಾವುದು ನಾನು ಆ್ಯಕ್ಟ್ ಮಾಡಿರಲಿಲ್ಲ. ಸಿಕ್ಕಿದಾಗ ನಾವು ಭಾಳ ಆತ್ಮೀಯ ಸ್ನೇಹಿತರು, ಎದುರಿಗೆ ಹೋಗೋ ಬರೋ ಹತ್ರ ಮಾತಾಡ್ತೀವಿ ಅಷ್ಟೇ. ಯಾವಾಗಲೂ ರೇಗಿಸ್ತಾ ಇದ್ದೆ, ಎಲ್ಲ ಸಿನಿಮಾ ಮಾಡ್ತೀರಾ, ಮಾಡೋ ಟೈಮಲ್ಲಿ ನಮ್ಮನ್ನೆಲ್ಲ ಜ್ಞಾಪಿಸ್ಕೊಳ್ಳಲ್ಲ, ಅವಾಗೆಲ್ಲ ಹೊಸಬ್ರು ಅಂತ. ನಿಜವಾಗ್ಲೂ ಅವರು ಈ ಸಲ ನೆನೆಸ್ಕೊಂಡು ಕರೆದ್ರು. ಈ ಥರ ಮಾತಾಡಿ 1.5 ವರ್ಷ ಆಲ್ಮೋಸ್ಟ್ ಕರೋನಾ ಮುಂಚೆಯಿಂದ ಮಾತಾಡಿದ್ದು ನಾವು, ಅದಾದ್ಮೇಲೆ ಮಾತೇ ಆಡಿರಲಿಲ್ಲ. ನೆನೆಸ್ಕೊಂಡು ಕರೆದು ನಾನು ಮಾಡಿರೋ ಒಂದು 300 ಸಿನಿಮಾಲಿ ಯಾವುದೇ ಒಂದು ಸಿನಿಮಾ ಫುಲ್ ಫ್ಲೆಡ್ಜ್ ಆಗಿ ಗಡ್ಡ ಬಿಟ್ಕೊಂಡು ಒಂದು ಕ್ಯಾರೆಕ್ಟರ್ ಮಾಡಿರಲಿಲ್ಲ. ಈ ಸಿನಿಮಾಗೆ ಅವ್ರು ಗಡ್ಡ ಬಿಡಲೇಬೇಕು ಅಂತ ಹೇಳಿ ಇದನ್ನ ಏನೋ ಅವ್ರ ಪ್ರಕಾರ ಒಂದು ಡಿಫ್ರೆಂಟ್ ಗೆಟಪ್ ಅಂತ ಅವ್ರಿಗೆ ಅನ್ಸಿದೆ. ಅದೊಂದು ಖುಷಿ ಕೊಡುತ್ತೆ. ಈ ಥರ ನಮಗೆ ಯಾರು ಒಬ್ರು ಕೇಳಿ ಈ ಥರ ಮಾಡಿಸ್ಬೇಕು ಡೈರೆಕ್ಟರ್ಗಳು. ಅದರಲ್ಲಿ ನಮ್ಮ ಕನ್ನಡದಲ್ಲಿ ಕೆಲವು ತುಂಬ ಕಡಿಮೆ. ಅವ್ರು ಹೇಳಿದಾಗೆ ಕಾರಲ್ಲೇ ಒಂದು police ಡ್ರೆಸ್ ಹಾಕೊಂಡ್ರೆ ಆಗೋದು. ಒಂದು 85 ಸಿನಿಮಾ ಬರೀ ಡಿಸಿಪಿ ಎಸಿಪಿ ರೋಲೇ ಮಾಡಿಬಿಟ್ಬಿಟ್ಟಿದ್ದೀನಿ ನಾನು. ಆ ರೀತಿಯಾಗಿ ಸೊ ಈ ಸಿನಿಮಾಲಿ ತುಂಬ ಇಂಪಾರ್ಟೆಂಟ್ ರೋಲ್ ನನಗೆ ಕೊಟ್ಟಿದ್ದಾರೆ. ಭಾಳ ಖುಷಿ ಆಗುತ್ತೆ. ನಮ್ಮ ಧನ್ಯ ರಾಮ್ಕುಮಾರ್ ಅವ್ರ ಜೊತೆ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಪೃಥ್ವಿ ಅಂಬಾರ್ ಅವರು one of a great performer, ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಸಾಯಿ ಸರ್ ಜೊತೆ ನಾನು ಆ್ಯಕ್ಚುಲಿ ಕೋರಿಯೋಗ್ರಾಫರ್ ಆಗಿದ್ದಾಗ ರಾಷ್ಟ್ರಗೀತೆ ಸಿನಿಮಾ ಇವ್ರ ಜೊತೆ ಮಾಡಿದ್ದೆ. ಅದು ಬಿಟ್ಟರೆ ಪಟಾಕಿ ಸಿನಿಮಾಲಿ ಕಾಂಬಿನೇಷನ್ ಇತ್ತು. ಈಗ ಫುಲ್ ಫ್ಲೆಡ್ಜ್ ಕಾಂಬಿನೇಷನ್ ಇದೆ ಈ ಮೂವಿಲಿ. ಅದೊಂದು ಖುಷಿ ಕೊಡುತ್ತೆ. ಎಲ್ಲ ಇನ್ನು ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಎಲ್ಲರ ಜೊತೆನೂ ಫಸ್ಟ್ ಟೈಮ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಮಾಡ್ತಾ ಇದ್ದೀವಿ. 100% ಪೃಥ್ವಿ ಅಂಬಾರ್ ಅವ್ರನ್ನ ನಾವು ಲವರ್ ಬಾಯ್ ಆಗಿ ನೋಡಿರೋದು. ನಾನು ಆ್ಯಕ್ಚುಲಿ ದಿಯಾ ಮೂವಿಯಿಂದನೂ ಆ ರೀತಿ ಒಂದು ಕ್ಯೂಟ್ ಇದಲ್ಲಿ ನೋಡಿರೋದು. ಈ ಫೋಟೋ ಶೂಟ್ ಮಾಡಿರೋದ್ರಲ್ಲಿ ಗೊತ್ತಾಯಿತು, ಒಂದೇ ಸತಿಗೆ ಅದು ಕಾಂಟ್ರಾಸ್ಟ್ ಚೇಂಜ್ ಹೆಂಗಿದೆ ಅಂದರೆ ನಿಜವಾಗ್ಲೂ ಮಾಸ್ ಹೀರೋ ಈಗ ಹಿಂಗಿರ್ಬೇಕಪ್ಪ ಅನ್ನೋ ಥರ ಇದೆ ಅವ್ರದ್ದು ಲುಕ್ಸು ಮತ್ತು ಮಾಡಿರೋ ಇದನ್ನು. 100% ಈ ಸಿನಿಮಾ ಈ ರೀತಿಲೂ ಅವ್ರು ಗೆಲ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಮ್ಮ ಡೈರೆಕ್ಟರ್ನು ಅದನ್ನು ಗೆಲ್ಸೇ ಗೆಲ್ಸ್ತಾರೆ. ಒಳ್ಳೇದಾಗಲಿ. ನಮ್ಮ ಚಂದ್ರಶೇಖರ್ ಪ್ರೊಡ್ಯೂಸರ್, ನಿಜವಾಗ್ಲೂ ವಿದ್ಯಾಸಂಸ್ಥೆಯಲ್ಲಿ ಇರುವಂಥ ವ್ಯಕ್ತಿ ಈ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡ್ಗೂ ಬಂದಿದ್ದಾರೆ ಅಂದರೆ ಅದು ನನಗೆ ತುಂಬ ಖುಷಿ. ಅವ್ರ ಸ್ನೇಹಿತರೆಲ್ಲ ಸುಮಾರು ಜನ ಇಲ್ಲಿದ್ದಾರೆ, ಎಲ್ಲರೂ ಎಜುಕೇಷನ್ ಫೀಲ್ಡಲ್ಲಿರೋರು. ಅಂಥದ್ರಲ್ಲಿ ಸಿನಿಮಾ ಬಗ್ಗೆ ಒಂದು ಒಲವು ಇಟ್ಕೊಂಡು ಒಂದು ಚಂದ್ರಶೇಖರ್ ಮಂಡಯಪ್ಪ ಅಂತ ಒಬ್ಬ ಸ್ಟ್ರೈಟ್ ಡೈರೆಕ್ಟರ್ನ, ಸ್ವಮೇಕ್ ಮಾಡೋಂಥ ಡೈರೆಕ್ಟರ್ ನಂಬಿ ಧೈರ್ಯವಾಗಿ ಇದು ಒಂದು ಸಿನಿಮಾ ಮಾಡ್ತಿದ್ದಾರೆ. ನಿಜವಾಗ್ಲೂ ಇಂಥ ಪ್ರೊಡ್ಯೂಸರ್ನ ತಾವೆಲ್ಲರೂ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ.
ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಆಡಿಯನ್ಸ್ಗೂ ನನ್ನ ನಮಸ್ಕಾರ ಮಾಡ್ತಾ, ನನ್ನ ಹೆಸರು ಡಾಕ್ಟರ್ ಕಲ್ಲಳ್ಳಿ ಚಂದ್ರಶೇಖರ್ ಅಂತ. ನಾನು ಹೊಸಪೇಟೆ ಹತ್ರ ಒಂದು ವಿಲೇಜಿಂದ ಬೆಂಗಳೂರಿಗೆ ಬಂದೆ. ಸ್ಟಡಿ ಮಾಡಿಸ್ಬೇಕಂತ ಬಂದನು. ಇಲ್ಲಿ ವಿಜಯ್ ಟೀಚರ್ಸ್ ಕಾಲೇಜಲ್ಲಿ ನಾನು ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ಚಂದ್ರಗೆ ಲೆಕ್ಚರರ್ ಆಗಿ, ಆಮೇಲೆ ಪ್ರಿನ್ಸಿಪಲ್ ಆಗಿ, ಆಮೇಲೆ ಪ್ರೊಫೆಸರ್ ಆಗಿ, ಆಮೇಲೆ ನಾನು ಕಾಲೇಜ್ ಓನರ್ ಆಗಿದ್ದೀನಿ. ಈಗ ಒಂದು 2-3 ಕಾಲೇಜ್ ರನ್ ಮಾಡ್ತಾ ಇದ್ದೀನಿ.
ಬಂದು ಚಂದ್ರು ನಾನು 2012-13 ಪರಿಚಯ ಇದೆ. ಬಿ.ಎಡ್ ಮಾಡ್ತಾ ಇರ್ಬೇಕಾರ ರಥವರ ಮೂವಿ ಡೈರೆಕ್ಷನ್ ಮಾಡ್ತಾ ಇದ್ರು ಅವರು. ಆ ಡೈರೆಕ್ಷನ್ ಮಾಡ್ತಾ ಇರ್ಬೇಕಾರೆ ಅವ್ನು ಹೇಳಿರ್ಲಿಲ್ಲ ನನಗೆ, ನಾನು ಡೈರೆಕ್ಟರ್ ಸರ್ ಅಂತ ಯಾವತ್ತೂ ಹೇಳಿರ್ಲಿಲ್ಲ. ಬರ್ತಾರನು, ಕ್ಲಾಸ್ ಕೇಳೋನು, ಪಾಠ ನೋಡ್ತಿದ್ದ, ಟೀಚಿಂಗ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದ. ಫಸ್ಟ್ ಸೆಮ್ ಮುಗೀತು, ಸೆಕೆಂಡ್ ಸೆಮ್ ಹಾಲ್ ಟಿಕೆಟ್ ಇನ್ನೇನು ತಗೋಬೇಕು, ಎಕ್ಸಾಮ್ ಮುಗಿತಾ ಇತ್ತು. ಬೀಳ್ಕೊಡುಗೆ ಸಮಾರಂಭ ಇವ್ರಿಗೆಲ್ಲ. ಅವಾಗ ಸರ್ ನಾನೇ ಸರ್ ರಥವರ ಡೈರೆಕ್ಟರ್ ಅಂತ ಅವತ್ತು ಹೇಳ್ದ. ಅಲ್ಲಿ ತನಕ ಹೇಳ್ಕೊಂಡಿರ್ಲಿಲ್ಲ. ಅದಾದ್ಮೇಲೆ ನನ್ನ ಮನಸ್ಸಲ್ಲಿ ಏನಾಯ್ತು, ಒಂದು ತುಂಬ ಒಬಿಡಿಯಂಟ್ ಹುಡುಗ, ಜೊತೆಗೆ ಟಚಲ್ಲಿ ಇರ್ಬೇಕಂತಂದು ಇಲ್ಲಿ ತನಕನೇ ಟಚಲ್ಲಿದ್ದ. ಒಂದು 4-5 ವರ್ಷದ ಹಿಂದೆನೇ ಕೇಳಿದೆ, ಒಂದು ಮೂವಿ ಮಾಡ್ತೀಯಾ, ಒಂದು ಮೂವಿ ಮಾಡ್ತೀಯಾ ಅಂತ. ಸರ್ ಸುಮ್ಮನೆ ಕೇಳ್ತಿದ್ದೀರ ನೀವು, ನೀವು ಮಾಡಲ್ಲ ಬಿಡಿ ಸರ್ ಅನ್ನೋನು. ಇಲ್ಲಪ್ಪ ನಿಜವಾಗ್ಲೂ ಮಾಡ್ತೀನಿ ಅಂತಂದು. ಅಷ್ಟರಲ್ಲಿ ಲಾಕ್ಡೌನ್ ಬಂದಾಯಿತು, ಸ್ವಲ್ಪ ಸ್ಟಾಪ್ ಆಯಿತು. ಲಾಕ್ಡೌನ್ ಆದಮೇಲೆ ಬಂದು ಕಮಿಟ್ಮೆಂಟ್ ಆಗಿ ಇವಾಗ ಒಂದು ಒಳ್ಳೆ ಸ್ಟೋರಿ ಮಾಡ್ತಾ ಇದೀವಿ, ಫ್ಯಾಮಿಲಿ ಸ್ಟೋರಿ. ಅದನ್ನ ನೆಕ್ಸ್ಟ್ ಏನೇನು ಅದ್ರ ಅಪ್ಡೇಟ್ ಅವರೇ ಹೇಳ್ತಾರೆ. ನಾನು ಹೋಗಿದ್ದಂದರೆ ಸಾಯಿ ಸರ್ ಮನೆಗೆ ಮತ್ತು ನಮ್ಮ ಮೇಡಮ್ ಮನೆಗೆ ಹೋದಾಗ ಅವ್ರು ಹೇಳಿದ್ರಲ್ಲಿ, ಮೇಡಮ್ ಒಬ್ಬರೇ ಇದ್ದರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ಇವರು ಸರ್ ಮನೆಗೆ ಹೋದಾಗ ಅದನ್ನು ತುಂಬ ಒಳ್ಳೆ ಆತಿಥ್ಯತೆ ಅವ್ರದ್ದು. ಯಾವಾಗಲೂ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ. ಒಳ್ಳೆತನದಿಂದ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. All the best chowkidar.